ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಬೆಳಗ್ಗೆನೆ ಸೊ ಇವಾಗ ಒಂದು 7, 7:30ಗೆ ಆಗಿದೆ. ಸೊ ಇದೇನಿದು ಮುಖಕ್ಕೆ ಹೀಗೆ ಹಚ್ಕೋತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ, ಫೇಸ್ ಪ್ಯಾಕ್ ಅಂತಲೇ ಅನ್ಕೋಬಹುದು. ಸೊ ಇದು ಹೋಮ್ ರೆಮಿಡಿ, ಡೈಲಿ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ, ಎಲ್ಲರೂ ಕೂಡ ಇದನ್ನು ಯೂಸ್ ಮಾಡೇ ಮಾಡ್ತೀರಾ. ಏನಪ್ಪ ಅಂತ ಅಂದರೆ ಹಾಲು, ಹಾಲಿನ ಕೆನೆ. ಸೊ ಕಾಫಿ ಎಲ್ಲ ಮಾಡುವಾಗ ಹಾಲು ಕಾಯಿಸಿ ಪಾತ್ರೆಯಲ್ಲೇ ಕೆನೆ ಉಳಿದ್ಬಿಟ್ಟಿರುತ್ತಲ್ವ, ಸೊ ಹಾಗಾಗಿ ಅದನ್ನು ನಾನು ಮುಖದ ಮೇಲೆ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಸ್ಕಿನ್ನು ಸಾಫ್ಟ್ ಆಗೋದಕ್ಕೆ ಮತ್ತು ಮಾಯ್ಶ್ಚರೈಸರ್ ಆಗಿರೋದಕ್ಕೆ ಹಾಲಿನ ಕೆನೆ ಕೂಡ ತುಂಬಾ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಸೊ ನನಗೆ ಶೆಕೆಗುಳ್ಳೆ ಆಗಿರೋ ಕಾರಣದಿಂದ ನಾನು ಈ ಹಿಂದಿನ ವೀಡಿಯೋದಲ್ಲೂ ಕೂಡ ಇದ್ರ ಒಂದು ರೆಮಿಡೀಸು ಮನೆಮದ್ದು ಎಲ್ಲನೂ ಶೇರ್ ಮಾಡಿದ್ದೀನಿ, ಹಾಗೆ ಇವತ್ತು ಕೂಡ ಶೇರ್ ಮಾಡ್ತಾಯಿದ್ದೀನಿ. ಇದು ಸ್ವಲ್ಪ ಹೊತ್ತಾದಮೇಲೆ ಒಂದು 10-15 ನಿಮಿಷ ಇಲ್ಲ, ಒಂದು 15-20 ಮಿನಿಟ್ಸ್ ಅನಿಸುತ್ತೆ. ಸೊ ಅದಾದಮೇಲೆ ನಾನು ಫೇಸ್ ವಾಶ್ ಮಾಡಿರೋದು. ತುಂಬಾ ಚೆನ್ನಾಗಿ ಸಾಫ್ಟ್ ಅನಿಸುತ್ತೆ ಸ್ಕಿನ್ನು, ಮಾಯ್ಶ್ಚರೈಸ್ ಆಗಿರುತ್ತೆ. ಅದಾದ ನಂತರ ಇದು ಒಂದು 1 o'clock 2 o'clock ಅನಿಸುತ್ತೆ, ಒಂದು ಹೇರ್ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದೀನಿ. ಕಾರಣ ಏನು ಅಂತಂದರೆ ಡ್ಯಾಂಡ್ರಫ್ ಆಗಿಬಿಟ್ಟಿದೆ ತುಂಬಾ. ಸೊ ಹಾಗಾಗಿ ಮನೆಯಲ್ಲೇ ಹೋಮ್ ರೆಮಿಡಿ, ಮನೇಲಿರುವಂತಹ ವಸ್ತುಗಳಿಂದಲೇ ನಾನು ಇದನ್ನು ಮಾಡ್ಕೋತಾ ಇರೋದು. ಸೊ ಇವಾಗ ಫಸ್ಟದಾಗಿ ನಾನು ಕರ್ಬೇವಿನ ಸೊಪ್ಪನ್ನು ತೊಗೊಂಡಿದ್ದೀನಿ. ಇದರಿಂದ ಹೇರ್ ಕೂಡ ತುಂಬಾ ಚೆನ್ನಾಗಿ ಗ್ರೋತ್ ಆಗುತ್ತೆ ಅಂತ ಹೇಳ್ತಾರೆ, ಹಾಗೆ ಕಣ್ಣಿಗೂ ಕೂಡ ತಂಪು ಅಂತ ಹೇಳ್ತಾರೆ. ನಾನು ಅದೇ ಕಾರಣದಿಂದನೇ ಕರ್ಬೇವಿನ ಸೊಪ್ಪನ್ನು ತಲೆಗೆ ಹಚ್ಕೊಳ್ಳೋದ್ರಿಂದ ಯಾವುದೇ ರೀತಿಯಾಗಿರುವಂತಹ ಸೈಡ್ ಎಫೆಕ್ಟ್ಗಳು ಆಗೋದಿಲ್ಲ. ಹಾಗಾಗಿ ಕರ್ಬೇವಿನ ಸೊಪ್ಪನ್ನು ತೊಗೊಂಡಿದ್ದೀನಿ. ಇದಾದ ನಂತರ ನಾನು ಸ್ವಲ್ಪ ಮೊಸರನ್ನ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಮೊಸರಾದರೂ ತೊಗೊಳ್ಳಿ ಅಥವಾ ಮಜ್ಜಿಗೆ ಆದರೂ ತೊಗೊಳ್ಳಿ. ಇದನ್ನು ನಾವು ನೀಟಾಗಿ ಬ್ಲೆಂಡ್ ಮಾಡ್ಕೋಬೋದು. ಅಥವಾ ಕರ್ಬೇವಿನ ಸೊಪ್ಪನ್ನು ನೀವು ಪುಡಿ ಮಾಡಿ ಇಟ್ಕೋತೀರಾ ಅಂತ ಅಂದರೆ ಆ ಪುಡಿ ಜೊತೆಗೆ ಈ ರೀತಿಯಾಗಿ ನಾವು ಮೊಸರನ್ನ ಆ್ಯಡ್ ಮಾಡಿ, ಹಾಗೆ ಜೊತೆಗೆ ಒಂದು ಅರ್ಧ ಆಗೋಷ್ಟು ಈರುಳ್ಳಿನ ಹಾಕಿದ್ದೀನಿ. ಇದನ್ನು ಸೇರಿಸಿ ನಾನು ರುಬ್ಕೊಂಡಿದ್ದೀನಿ. ನಾವೇನಾದರೂ ಕರ್ಬೇವಿನ ಸೊಪ್ಪನ್ನು ಪುಡಿ ಮಾಡಿ ಇಟ್ಕೊಂಡಿದ್ರೆ ಈರುಳ್ಳಿನ ಸಪ್ರೇಟಾಗಿ ರುಬ್ಕೊಳ್ಳೇಬೇಕಾಗತ್ತೆ. ಹಾಗಾಗಿ ನಾನು ಏನು ಫ್ರೆಶ್ ಆಗೇ ಇತ್ತು ಕರ್ಬೇವಿನ ಸೊಪ್ಪು ಅಂತ ಹೇಳಿ ಅದ್ರ ಜೊತೆಗೆ ಈ ರೀತಿಯಾಗಿ ಒಂದು ಹೇರ್ ಪ್ಯಾಕನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು. ನನಗೆ ಇದು ಹೀಟ್ ರ್ಯಾಷಸ್, ಸೆಕೆಗುಳ್ಳೆ, ಬೆವರು ಏನಾಗಿತ್ತು ಇದು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿಬಿಟ್ಟಿದೆ. ಒಂದು 70% ಅಷ್ಟು ಕಡಿಮೆ ಆಗಿದೆ ಅಂತಲೇ ಹೇಳ್ಬಹುದು. ಹಣೆ ಮೇಲೆಲ್ಲ ಹೋಗಿದೆ, ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಹಾಗೆ ಇದೆ ಅಷ್ಟೆ. ಅದು ಬಿಟ್ಟರೆ ಬಾಯಿ ಹತ್ರ ತುಟಿ ಸುತ್ತನೂ ಕೂಡ ಹೋಗಿದೆ. ಅಂದರೆ ಅದು ತುಂಬ ದಿನ ಟೈಮ್ ತಗೊಳುತ್ತೆ. ಗುಳ್ಳೆಗಳೆಲ್ಲ ಹೋಗಿದೆ, ಬಟ್ ಅದು ಸ್ಕಿನ್ನು ಸ್ವಲ್ಪ ತುಂಬಾ ಟೈಟ್ ಅನಿಸೋದು ಮತ್ತು ಯಾವಾಗಲೂ ಕೂಡ ಡ್ರೈ ಆಗಿರೋದು ಆ ಥರ ಆಗ್ತಾಯಿದೆ. ಸೊ ಹಾಗಾಗಿ ನಾನು ಇವತ್ತು ಇನ್ನೊಂದು ಹೊಸ ಒಂದು ಪ್ಯಾಕನ್ನು ತಗೊಂಡು, ಅಂದರೆ ಒಂದು ಬೇರೆ ಒಂದು ವಸ್ತುನ ಹಚ್ಕೊಳ್ಳೋಣ ಅಂತ ಹೇಳಿ ತೊಗೊಂಡು ಬಂದಿದ್ದೀನಿ. ಸೊ ಹಾಗಾಗಿ ಅದನ್ನು ಕೊನೆಯಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಕೊನೆವರೆಗೂ ವಿಡಿಯೋನ ನೋಡಿ, ಹಾಗೆ ನನ್ನ ವೀಡಿಯೋ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಯಾರಿಗಾದ್ರೂ ಬೆವರು ಸಲೆ ಆಗಿರುತ್ತಲ್ಲ ಅವ್ರಿಗೆ ಯೂಸ್ ಆಗಲಿ ಅಂತ ಹೇಳಿ ನಾನು ಮಾಡೋ ಪ್ರತಿಯೊಂದು ಹೋಮ್ ರೆಮಿಡಿನೂ ಕೂಡ ಶೇರ್ ಮಾಡ್ತಾಯಿದ್ದೀನಿ. ತಲೆಯಲ್ಲಿ ತುಂಬಾ ಹೊಟ್ಟಾಗಿತ್ತು, ಸ್ಟಾರ್ಟಿಂಗಲ್ಲೇ ತೋರಿಸ್ದೆ, ನೋಡ್ತಾ ಇರ್ಬೋದು. ಹಾಗಾಗಿ ನಾನು ಇದನ್ನು ಹಚ್ಕೋತಾ ಇದ್ದೀನಿ. ಇಲ್ಲಿ ಮಿರರ್ ಮುಂದೆ ಆಗಲಿ ಅಥವಾ ಫೋನ್ ಮುಂದೆ ಆಗಲಿ ಕ್ಯಾಮ್ರಾ ಮುಂದೆ ಹಚ್ಕೊಳ್ಳೋದಕ್ಕೆ ಸ್ವಲ್ಪ ಮಟ್ಟಿಗೆ ಕಷ್ಟ, ಯಾಕಂದರೆ ತೆಳುವಾಗಿರುತ್ತೆ. ನಾನು ಈ ರೂಟ್ ಏನಿರುತ್ತೆ ಅದಕ್ಕೆ ಮತ್ತು ಸ್ಕಾಲ್ಫ್ಗಳಿಗೆ ಮಾತ್ರನೇ ಹಚ್ಕೋತಾ ಇರೋದು, ಕೂದಲಿಗೆಲ್ಲ ಹಚ್ಕೋತಾ ಇಲ್ಲ. ಸೊ ಇದು ತುಂಬಾ ಮನೆ ತುಂಬ ಗಲೀಜಾಗ್ತಾಯಿತ್ತು. ಸೊ ಹಾಗಾಗಿ ನಿಮ್ಮ ಹತ್ರ ಇದನ್ನು ತೋರಿಸ್ಕೊಳ್ಳೋದಕ್ಕೆ ಅಂತ ಇಲ್ಲಿ ಹಚ್ಕೊಂಡು ಆಮೇಲೆ ನಾನು ಏನು ವಾಶ್ರೂಮ್ ಬಚ್ಚಲ ಮನೇಲಿ ಇರುತ್ತೆ ಅಲ್ಲೇ ಹಚ್ಕೊಂಡಿದ್ದೀನಿ, ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ರೂಟ್ಸು ಸ್ಕಾಲ್ಫ್ ಏನಿರುತ್ತೆ ಅದಕ್ಕೆ ರೀತಿ ರಬ್ ಮಾಡಿ ರಬ್ ಮಾಡಿ ಹಚ್ಕೋತಾ ಹೋಗಬೇಕು. ನೋಡ್ತಾ ಇರ್ಬೋದು ಸ್ಟಾರ್ಟಿಂಗಲ್ಲೇ ಎಷ್ಟೊಂದಾಗಿದೆ ಅಂತ ಹೇಳಿ. ಇದೇ ಕಾರಣದಿಂದನೇ ನಾನು ಇದನ್ನು ಹೇರ್ ಪ್ಯಾಕನ್ನು ರೆಡಿ ಮಾಡ್ಕೊಂಡಿರೋದು. ನಾರ್ಮಲಾಗಿ ಹರಳೆಣ್ಣೆ ಜೊತೆಗೆ ಕೊಬ್ಬರಿ ಎಣ್ಣೆ ಆಗಿರ್ಬೋದು, ಬೇರೆ ಯಾವುದೇ ಒಂದು ಎಣ್ಣೆ ಆಗಿರ್ಬೋದು, ಬಿಸಿ ಮಾಡಿ ಹಚ್ಕೊಂಡ್ರೆ ಈ ರೀತಿಯಾಗಿ ಡ್ಯಾಂಡ್ರಫ್ ಆಗೋದಿಲ್ಲ. ಒಂದು 15 ದಿನ ನಾನು ಏನಾದ್ರೂ ಈ ರೀತಿಯಾಗಿ ಎಣ್ಣೆ ಹಚ್ಕೊಂಡಿಲ್ಲ ಅಂದರೆ ಈ ರೀತಿಯಾಗಿ ಆಗುತ್ತೆ. ಎಣ್ಣೆ ಯಾಕಪ್ಪ ಹಚ್ಕೊಂಡಿಲ್ಲ ಅಂತಂದರೆ ಒಂದು 15 ಡೇಸಿಂದನೂ ಮಳೆ ಶುರುವಾಗ್ಬಿಟ್ಟಿದೆ. ಈ ಮಳೆ ಟೈಮಲ್ಲಿ ಎಣ್ಣೆ ಹಚ್ಕೊಂತು ಅಂತಂದರೆ ತಲೆ ಸ್ನಾನ ಮಾಡಿದಾಗ ತುಂಬಾ ತಲೆನೋವು ಬರುತ್ತೆ. ಸೊ ಹಾಗಾಗಿ ನಾನು ಇದನ್ನು ಎಣ್ಣೆನ ಹಚ್ಕೊಳ್ಳೋದಕ್ಕಾಗಿಲ್ಲ ಅಂತ ಹೇಳಿ ಡ್ಯಾಂಡ್ರಫ್ ಆಗಿಬಿಟ್ಟಿದೆ. ಆದ್ದರಿಂದ ಈ ಹೇರ್ ಪ್ಯಾಕನ್ನು ಮಾಡ್ಕೊಳ್ಳೋ ಥರ ಆಗಿದೆ. ಸೊ ಇವಾಗ ನಾನು ಎಲ್ಲ ಹಚ್ಕೊಂಡು ಬಂದಾದಮೇಲೆ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇವಾಗ ನೀಟಾಗಿ ಹಚ್ಕೊಂಡಿದ್ದು ಕೂಡ ಆಗಿದೆ. ಹಾಗೆ ಫೇಸ್ಗೆ ಕೂಡ ಒಂದು ಸೌತೆಕಾಯಿನ ಮಸಾಜ್ ಮಾಡೋಣ ಅಂತ ಹೇಳಿ ಸ್ವಲ್ಪ ಮಾಯ್ಶ್ಚರೈಸ್ ಆಗಿರುತ್ತೆ ಮತ್ತು ಸಾಫ್ಟ್ ಆಗುತ್ತೆ ಸ್ಕಿನ್ನು. ಹಾಗಾಗಿ ಇವಾಗ ನೆಕ್ಸ್ಟ್ ನಾನು ಸೌತೆಕಾಯಲ್ಲಿ ರಬ್ ಮಾಡ್ತಾಯಿದ್ದೀನಿ. ಜಾಸ್ತಿ ಇದನ್ನು ತುಂಬಾ ಉಜ್ಜಿ ಮಾಡಬಾರ್ದು, ಯಾಕಂದರೆ ಆ ಗುಳ್ಳೆಗಳೇನಿರುತ್ತೆ ಅದು ಹರ್ಟ್ ಆದಾಗ ತುಂಬಾ ಉರಿ ಸ್ಟಾರ್ಟ್ ಆಗಿಬಿಡುತ್ತೆ. ನಾನು ಹಾಗಾಗಿ ಜಸ್ಟು ಸ್ಮಾಲ್ ಹಾಗೆ ಚಿಕ್ಕ ಚಿಕ್ಕದಾಗಿ ಪೀಸನ್ನು ಕಟ್ ಮಾಡಿಕೊಂಡು ಸುಮ್ಮನೆ ಜೆಂಟಲ್ ಒಂದು ಮಸಾಜನ್ನು ಮಾಡ್ತಾಯಿದ್ದೀನಿ. ಇದಾದ ನಂತರ ಕೂಡ ನೀವು ಯಾವುದಾದ್ರೂ ಒಂದು ಬ್ರಷಲ್ಲಿ ಹಾಗೆಯೇ ಈಸಾಗಿ ಮಸಾಜ್ ಮಾಡಿದ್ರೆ ಅದು ಕೂಡ ಆರಾಮ ಅನಿಸುತ್ತೆ. ಸೌತೆಕಾಯಿಯಿಂದ ಮಸಾಜ್ ಮಾಡಿದ್ರೂ ಕೂಡ ಸೆಕೆಗುಳ್ಳೆಗಳು ಹೋಗುತ್ತೆ. ಸೊ ನಾನು ಇದನ್ನು ಅಂದರೆ ವೀಡಿಯೋಗಳಿಗೋಸ್ಕರ ಅಂತ ಮಾಡಿದ್ದಲ್ಲ, ನಾನು ನನಗಾಗಿರೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು, ಬೇರೆ ಯಾರಿಗಾದರೂ ಆದರೆ ಯೂಸ್ ಆಗುತ್ತೆ ಅಂತ ಹೇಳಿ ಈ ವಿಡಿಯೋನ ಮಾಡಿ ಶೇರ್ ಮಾಡ್ತಾ ಇರೋದು. ನಾನು ನೆಟ್ಟಲ್ಲೆಲ್ಲ ಸರ್ಚ್ ಮಾಡಿದ್ದೀನಿ, ಹಾಗೆ ಡಾಕ್ಟರ್ಸ್ ಎಲ್ಲ ಪ್ರಿಸ್ಕ್ರೈಬ್ ಮಾಡಿರ್ತಾರಲ್ಲ ಆ ಒಂದು ವೀಡಿಯೋಸ್ಗಳನ್ನೂ ಕೂಡ ನೋಡಿದ್ದೀನಿ. ಅದರಲ್ಲಿ ಈ ರೀತಿಯಾಗಿ ಕೆಲವೊಂದು ಮನೆಯಲ್ಲಿರೋ ವಸ್ತುಗಳಿಂದ ಕೂಡ ನಾವು ಸ್ಕಿನ್ನನ್ನು ಈ ರೀತಿಯಾಗಿ ಜೆಂಟಲಾಗಿ ಮೈಂಡ್ ವಾಶ್ ಮಾಡಿದ್ರೆ ಅಥವಾ ಈ ರೀತಿ ಸ್ಕ್ರಬ್ ಮಾಡಿದ್ರೆ ಏನು ಹೀಟ್ ರ್ಯಾಶ್ ಇರುತ್ತೆ ಅದು ಸ್ವಲ್ಪ ಆರಾಮಾಗಿ ನಿಧಾನವಾಗಿ ಹೋಗುತ್ತೆ. ನನಗಿವಾಗ ನಾನು ಇದು ಎರಡನೇ ದಿನದ್ದು ಒಂದು ಏನು ಪ್ರೊಸೀಜರ್ನ ತೋರಿಸ್ತಾ ಇರೋದು. ನಿನ್ನೆ ವಿಡಿಯೋದಲ್ಲಿ ಬೇರೆ ಒಂದು ಪ್ರೊಸೀಜರಲ್ಲಿ ಮಸಾಜ್ ಮಾಡಿದ್ದೆ, ಇವತ್ತು ಈ ವಿಡಿಯೋದಲ್ಲಿ ಈ ರೀತಿಯಾಗಿ ಮಾಡಿದ್ದೀನಿ. ನಿಮಗೆ ಯಾವುದು ಮನೆಯಲ್ಲಿ ಯಾವ ವಸ್ತುಗಳಿರುತ್ತೆ ಅದರಿಂದ ಮಾಡ್ಕೋಬಹುದು. ಇದರಲ್ಲೇ ಮಾಡಬೇಕು ಅದರಲ್ಲೇ ಮಾಡಬೇಕು ಅದನ್ನು ತರಲೇಬೇಕು ಅಂತ ಏನೂ ಇಲ್ಲ. ಮನೆಯಲ್ಲಿರೋ ವಸ್ತುಗಳಿಂದಲೇ ಕೂಡ ನಾವು ಈ ರೀತಿಯಾಗಿ ಹೋಗಿಸ್ಕೋಬಹುದು. ಇದಕ್ಕೆ ಇನ್ನೂ ಒಂದು ಏನು ಮಾಡ್ಬೋದು ಅಂತಂದರೆ, ಮನೆಯಲ್ಲಿ ನಾವು ಅತಿ ಹೆಚ್ಚಾಗಿ ಪ್ರೋಟೀನ್ ಇರುವಂತಹ ಒಂದು ಫುಡ್ಡನ್ನು ತಿನ್ನಬೇಕಾಗುತ್ತೆ. ನೀರನ್ನು ತುಂಬಾ ಜಾಸ್ತಿ ಕುಡಿಬೇಕಾಗಿರುತ್ತೆ. ಒಂದು 2ರಿಂದ 3 ಲೀಟ್ರ್ ನೀರನ್ನು ನಾವು ಡೈಲಿ ಕುಡಿಬೇಕಾಗತ್ತೆ. ಸೊ ಇದು ಕೂಡ ಹೀಟ್ ರ್ಯಾಷಸ್ ಏನಿರುತ್ತೆ ಅದು ಹೋಗೋದಕ್ಕೆ ಹೆಲ್ಪ್ ಮಾಡುತ್ತೆ. ನಾನು ಇದನ್ನೆಲ್ಲ ನೋಡಿದ್ದೀನಿ, ಹಾಗೆ ಇದನ್ನು ಕೂಡ ಟ್ರೈ ಮಾಡ್ತಾಯಿದ್ದೀನಿ. ಹಾಗಾಗಿ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನಾನು ಇದನ್ನು ಸ್ಟಾರ್ಟಿಂಗ್ ನೋಡಿದಾಗ ಮೊದಲನೇ ವಿಡಿಯೋದಲ್ಲೇ ಹೇಳಿದ್ದೆ, ತುಂಬಾ ಹಿಂಸೆ ಅನ್ನಿಸ್ತಾ ಇರುತ್ತೆ.
ಮುಖ ಎತ್ತಿ ಓಡಾಡೋದಕ್ಕೂ ಕಷ್ಟ ಆಗುತ್ತೆ. ತುಂಬ ಹತ್ರದಲ್ಲಿದ್ದು ಮಾತಾಡೋರಿಗೆ ಮಾತ್ರನೇ ನಮ್ಮ ಮುಖದಲ್ಲಿ ಈ ರೀತಿಯಾಗಿ ಗುಳ್ಳೆ ಆಗಿರೋದು ಗೊತ್ತಾಗುತ್ತೆ. ನಮಗೆ ನಾವು ಮಿರರ್ ಮುಂದೆ ದೂರದಲ್ಲಿ ನಿಂತ್ಕೊಂಡಾಗ ನಮ್ಗೆ ಕಾಣಿಸೋದಿಲ್ಲ, ಹತ್ತಿರದಲ್ಲಿದ್ದಾಗ ಮಾತ್ರನೇ ಕಾಣಿಸೋದು. ತುಂಬಾ ಬೇಜಾರಾಗುತ್ತೆ ಈ ರೀತಿಯಾಗಿ ಹೀಟ್ ರ್ಯಾಷಸ್ ಆದಾಗ. ಅದು ಮುಖದ ಮೇಲೆ ಆದ್ರಂತೂ ಕೇಳೋದೇ ಬೇಡ. ನೋಡ್ತಾ ಇರ್ಬೋದು. ಇವಾಗ ನಾನು ಇಲ್ಲಿ ಈ ಒಂದು ರೋಸ್ ವಾಟರ್ನ ತೊಗೊಂಡು ಬಂದಿದ್ದೇನೆ. ಇದನ್ನೇ ನಾನು ಹೊಸ್ದಾಗಿ ಬಳಸಿದ್ದೀನಿ ಅಂತ ಹೇಳಿದ್ದು. ಈ ರೋಸ್ ವಾಟರನ್ನು ಹಚ್ಕೊಳ್ಳೋದ್ರಿಂದ ಫುಲ್ಲು ತಂಪಾಗುತ್ತೆ. ನೋಡ್ತಾ ಇರ್ಬೋದು, ನನ್ನ ತುಟಿ ಹತ್ರ ಸ್ಕಿನ್ನು ಸ್ವಲ್ಪ ರಫ್ ಆಗಿದೆ, ಹಾಗೆ ಡ್ರೈನೆಸ್ ಜಾಸ್ತಿ ಇದೆ. ಹಚ್ಕೊಂಡ್ರು ಕೂಡ ಹೇಗೆ ಅಲ್ಲಿ ವೈಟ್ ವೈಟ್ ಕಾಣಿಸ್ತಾ ಇದೆ ಅಂತ. ನಾರ್ಮಲ್ ಇದು ಬ್ಯೂಟಿ ಪಾರ್ಲರಲ್ಲಾಗಿರ್ಬೋದು, ಫ್ಯಾನ್ಸಿ ಸ್ಟೋರ್ಗಳಲ್ಲಾಗಿರ್ಬೋದು, ಕಾಸ್ಮೆಟಿಕ್ಸ್ ಎಲ್ಲ ಸೇಲ್ ಮಾಡ್ತಾರಲ್ವ, ಅಂಗಡಿಗಳಲ್ಲಿ ಸಿಗುತ್ತೆ. ಜಸ್ಟ್ ಒಂದು 30 ರುಪೀಸ್ನ ನಾವು ಪೇ ಮಾಡಿದ್ರೆ ಇದನ್ನು ತಗೋಬಹುದು. ಈ ವಿಡಿಯೋದಿಂದ ನಿಮಗೆ ಯೂಸ್ಫುಲ್ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಯೂಸ್ಫುಲ್ ಆಗಿದ್ದರೆ ಕಮೆಂಟ್ ಕೂಡ ಮಾಡಿ ತಿಳಿಸಿ. ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. ಬಾಯ್.